ಹಾಯ್ ಹಲೋ ನಮಸ್ಕಾರ. ಇದೊಂದು ಫುಲ್ ಗಮ್ಮತ್ತಿನ ವ್ಲಾಗ್. ಚಿಕ್ಕಮಗಳೂರು ಟ್ರಿಪ್ಪಿಗೆ ಹೋದಾಗ ಏನೆಲ್ಲ ಆಯಿತು ನೀವೇ ನೋಡಿ. ಬೆಂಗಳೂರಿಂದ ಬಸ್ ಹತ್ತಿದ್ವಿ. ಬಸ್ ಅಂತೂ ಫುಲ್ ಕ್ರೇಜಿ ಇದ್ದಿತ್ತು. ಎಲ್ಲರೂ ಡ್ಯಾನ್ಸ್ ಮಾಡಿ ಸುಸ್ತಾಗಿ ನಾನಂತೂ ಅಲ್ಲೇ ಮಲ್ಕೊಂಡೆ. ಎದ್ದು ನೋಡುವಾಗ ಚಿಕ್ಕಮಗಳೂರು ರೀಚ್ ಆಗಿದ್ವಿ. ನಂತರ ಎಲ್ಲರೂ ಫ್ರೆಶ್ ಅಪ್ ಆಗಿ ಹೋಟೆಲ್ ನೇತ್ರಾವತಿಗೆ ಬಂದು ತಿಂಡಿ ತಿಂದ್ವಿ. ಅಲ್ಲಿಂದ ಸೀದಾ ರೈನ್ ಕೋಟೆಲ್ಲ ಹಾಕ್ಕೊಂಡು ಟ್ರೆಕ್ಕಿಂಗ್ ಸ್ಪಾಟ್ಗೆ ಜೀಪ್ ಹತ್ಕೊಂಡು ಹೊರಟ್ವಿ. ಏನೋ ಜೋಶಲ್ಲಿ ಕೂತ್ಕೊಂಡದ್ದು ಹೌದು ನಾವು, ಆದರೆ ಇವ್ರು ಹೋದ ಸ್ಪೀಡ್ ನೋಡ್ರೆ ನಮ್ಮನ್ನು ಡೈರೆಕ್ಟ್ ಯಮಲೋಕಕ್ಕೆ ಕಳಿಸುವ ಹಾಗೆ ಇದ್ರು ಇವರು. ಫೈನಲಿ ಚೆಕ್ ಪೋಸ್ಟ್ ಹತ್ರ ಬಂದು ಎಲ್ಲ ಚೆಕ್ಕಿಂಗ್ ಎಲ್ಲ ಮುಗಿಸಿ ನಾವು ಟ್ರೆಕ್ಕಿಂಗ್ ಹೊರಟ್ವಿ. ನಾವು ನಲ್ವತ್ತು ಜನ ಇದ್ದದ್ರಿಂದ ನಮ್ಮ ಜೊತೆ ನಾಲ್ಕು ಜನ ಗೈಡ್ ಬಂದಿದ್ರು. ಅಬ್ಬಾ, ಇವರೆಲ್ಲ ಏನು ಜೋಶಲ್ಲಿ ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಳ್ತಿದ್ದೀರಾ? ಮುಂದೆ ನೋಡಿ. ಹೆಂಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್? Super super. ಅರ್ಧ ದೂರಕ್ಕೆ ಎಲ್ಲರೂ ಪ್ಯಾಚ್ ಆಗಿದ್ವಿ, ಬಟ್ ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್ ಇದ್ದಿತ್ತು. ಎಷ್ಟು ಕಿಲೋಮೀಟರ್ ನಡೀತೀವಿ ಅಂತ ನಮಗಂತೂ ಗೊತ್ತಿಲ್ಲ, ಆದರೆ ನಡೀತಾ ನಡೀತಾ ಒಂದು ಫಾಲ್ಸ್ ಸಿಕ್ತು. ಎಲ್ರಿಗೂ ಒಂದು ಕಡೆ ಜೋಶ್ ಇದ್ದಿದ್ರೆ ಇನ್ನೊಂದು ಕಡೆ ಭಯ ಇರ್ತಿತ್ತು. ಯಾಕಂತ ಹೇಳಿದರೆ ನೀರು ಅಷ್ಟು ಸ್ಪೀಡಾಗಿ ಫ್ಲೋ ಆಗ್ತಾ ಇದ್ದಿತ್ತು ಇಲ್ಲಿ. ಚಿಕ್ಕ ಫಾಲ್ಸ್ ದಾಟಿ ಮುಂದೆ ಹೋದ್ವಿ. ಮುಂದೆ ನಡೀತಾ ನಡೀತಾ ಕಾಲಿಗಂತೂ ತುಂಬ ನೋವಾಗ್ತಿತ್ತು. ನಾವು ಆಲ್ರೆಡಿ ಸುಸ್ತಾಗಿದ್ವಿ, ಆದರೆ ಇವರು ಲಾಸ್ಟ್ ತೋರ್ತಿರುವ ಆ ಪೀಕ್ವರೆಗೆ ಹತ್ತಬೇಕಂತ ಹೇಳಿದವಾಗ ಮತ್ತು ಇಷ್ಟು ಟೆನ್ಷನ್ ಆಯಿತು. ಇವರು ನಮ್ಮ ಫೇಮಸ್ ವ್ಲಾಗರ್. ಇವರಿರುವಾಗ ನಾನು ಯಾಕೆ ವ್ಲಾಗ್ ಮಾಡೋದಂತ ಹೇಳಿ ಫುಲ್ ವ್ಲಾಗ್ನ ಇವ್ರ ಕೈಯಲ್ಲೇ ಮಾಡಿಸ್ದೆ.
ನೋಡಿ, ಫುಲ್ ಟ್ರೆಕ್ಕಿಂಗ್ ಮಾಡ್ತಿದೀವಿ ನಾವು. ಕಾಡ್ ಮಧ್ಯ ದಾರಿ, ಕಾಡಲ್ಲಿ ಲೀಚಸ್ ಎಲ್ಲ ಇದೆ, ನೋಡ್ಬೋದು ನೀವು ಇಲ್ಲಿ. ಚಿರೇ, how how are you? How feeling?
Super experience, super experience.
Super experience. Shaman, ಏ ಯಾರಿದ್ದಾರೆ ನೆಕ್ಸ್ಟ್?
ಏ ಸೂಪರ್ ಸೂಪರ್ ಬ್ರೋ, ಸೂಪರ್.
ಯಾರಿಲ್ಲ, ನಾನೇ ಲಾಸ್ಟಾ? ನನಗೆ ಲಾಸ್ಟ್ ಹಾಕ್ಬಿಟ್ರು ಫ್ರೆಂಡ್ಸ್. ಈಗ ನಾವು ವಾಪಸ್ ಮುಂದೆ ಹೋಗ್ತಿದ್ದೀನಿ, ನಿಮಗೆ ಹೊಸ ಹೊಸ ಇವ್ರನ್ನೆಲ್ಲ ತೋರಿಸ್ತೀನಿ. ಏ ಆಕಾಶ್
ನಮಸ್ತೆ.
ಎಲ್ಲ ಜೋಶಲ್ಲಿರಿ ಮಾರ, ಇದೆ ಅಂತ ಎಲ್ಲ ಹಿಂಗೆ ನಡ್ಕೊಂಡು ಹೋಗ್ತಿದ್ರಿ.
ಇವನಂತೂ ಸುಸ್ತಾಗಿರೋರ್ನೆಲ್ಲ ಮಾತಾಡಿಸಿ ಮಾತಾಡಿಸಿ ಇನ್ನಷ್ಟು ಎನರ್ಜಿ ಕೊಡ್ತಾ ಇದ್ದ. ಅಷ್ಟೇ ಅಲ್ಲದೆ ನನಗಂತೂ ಒಳ್ಳೆ ಕಂಟೆಂಟ್ ಕೊಟ್ಟ.
ರಂಜಿತ್ ರಂಜಿತ್ ತೋರಿಸಿದ ನೀನು. ಅವ್ ಲಾಗೇ ಕಾಮ್ದಲ್ಲ ನಿನ್ ಕಂಡ್ರೆ.
ಏ ರಂಜಿತ್,
ಹಲೋ Ranjit, hi hi guys, how are you?
ಹಾ ರಂಜಿತ್ ಮಾತಾಡು.
How's the josh?
How is the josh? Yes.
How's the josh?
ಅಯ್ಯ ನನಗೆ ಕೇಳ್ರಿ ಮಾತಾಡ್ತೇನೆ ನೀನು.
ಕಾಲೆಲ್ಲ ನೋವು ಬಂದಿದೆ ಫ್ರೆಂಡ್ಸ್.
ಕಾಣಿ ದಟ್ಟವಾದ ಅರಣ್ಯ ಇಲ್ಲಿ.
ಅಲ್ಲೋಡ ಅಲ್ಲೋಡ ಮುಂದೆ ತೋರ್ಸು.
ಹಾ ಹಾ ಬನ್ನಿ ಹೇಳಿ, ಇಲ್ಲಿ ಎಲ್ಲ ಮತ್ತೆ ತೋರುದ್ ಬೇಡ್ದ. ಹಾ
ನೀವ್ ಪ್ರಶ್ನೆ ಕೇಳ.
ಲೈಕ್
ನೋಡಿ, ಕಷ್ಟಪಟ್ಟು ಇದು ಯಾವುದೋ ಹತ್ತುತ್ತಿದ್ದೀವಿ, ಏನಂತ ಗೊತ್ತಿಲ್ಲ. ಎಲ್ಲ ಬೇಸತ್ತು ಹೋಗ್ಯಾರೆ ಇವರೆಲ್ಲ, ಬೇಸತ್ತು ಹೋಗ್ಯಾರೆ ಮುಖ ನೋಡಿ ಇವ್ರದೆಲ್ಲ.
ಡ್ಯಾನ್ಸ್.
ಆಗ್ತಿಲ್ಲ ಫ್ರೆಂಡ್ಸ್, ಆಗ್ತಿಲ್ಲ ಆಗ್ತಿಲ್ಲ.
ಇವನೊಬ್ನೇ ಎನರ್ಜೆಟಿಕ್ ಆಗಿರೋದು. ಯಾರು? ನಾನೊಬ್ನೇ. ಹೇಳಿ. ಹಾಂ
ನಂಗೆ ಈ ಎಕ್ಸ್ಪೀರಿಯನ್ಸ್ ತುಂಬಾ ವರ್ಸ್ಟ್ ಆಗಿದೆ.
ಹಾಂ
ನನ್ ಕಾಲು ಫುಲ್ ಹುಣ್ಣಾಗಿ ಹೋಗಿದೆ, ನಂಗೆ ಆಗ್ತಿಲ್ಲ, ಏನ್ ನೋಡ್ಕೋತಿಲ್ಲ. ನನ್ನ ಹಿಂದೆ ನೋಡ್ತಾರೆ.
ಹಾಂ ಸಾಕಿಲ್ಲ, ಕತೆ ಎಲ್ಲ ಹೇಳೋದಲ್ಲ.
ಸೂಪರ್,
ಹಾಂ ಹೇಳೇ ಪ್ರೀತಮ್, ಏ ಇಲ್ಲ ಹೇಳಿ ಮಾರ್ರೆ, ಹಂಗೆ ಹೋರ್ಯಾ ವಿಡಿಯೋಗ್ರಾಫರಿಗೆ ಬೆಲಿ ಇಲ್ಲ.
ಜೈ ಸೂಪರ್.
ಇಲ್ಲಿಡ. ಓ
ಹಾಂ
ಹಾಯ್ ಸರ್, ಹಾಯ್ ಸರ್.
ನೋಡಿ, ಇದ್ರಲ್ಲಿ ಯಾರು ಸತ್ತೋದ್ರೆ ಸೀದಾ ಒಳಗೆ ಹೋಗ್ತಾರೆ.
ಒಳಗೆ ಇನ್ಸೂರೆನ್ಸ್ ಇತ್ತೆ, ಮೂರ್ ಲಕ್ಷ ರೂಪಾಯಿ ಇನ್ಸೂರೆನ್ಸ್.
ಇನ್ಶೂರೆನ್ಸ್ ಇದೆ, ಮೂರ್ ಲಕ್ಷ ರೂಪಾಯಿ ಇನ್ಶೂರೆನ್ಸ್. ಇಲ್ಲಿ ನೋಡಿ ಜೋಗ್ ಜಲಪಾತ, ಕಾಲಲ್ಲೆಲ್ಲ ನೀರು. ಅಯ್ಯಯ್ಯೋ, ಮೂರ್ ಸಾವಿರ ಅಡಿ.
ವಾವ್.
ಇಲ್ಲಿ ಗೈಡ್ ಗೈಡ್ ಪ್ರಣವಾದ ಗೈಡ್ ನ ನೋಡಿ, ಪ್ರಣವ್ ಗೈಡ್ ಯಾರಿಲ್ಲ, ಸುಬ್ರಹ್ಮಣ್ಯ, ಆಕಾಶ್, ಶಮಂತ್.
ಯಾರು ಫ್ರೆಂಡ್ಸ್? ಯಾರಲ್ಲ?
ಉಫ್, ಕಿಲೋಮೀಟರ್ ಗಟ್ಟಲೆ ನಡೆದು ನಡೆದು ಫೈನಲಿ ಪೀಕಿಗೆ ತಲುಪಿದ್ವಿ. ಕಷ್ಟಪಟ್ಟು ಹತ್ತಿದಂತೂ ಹೌದು, ಆದರೆ ಆ ಪೀಕಿಗೆ ಹೋದಾಗ ಸಿಕ್ಕ ಖುಷಿ, ಅಲ್ಲಿರುವಂತಹ ವ್ಯೂ ನೋಡಿದಾಗ ತುಂಬ ಖುಷಿಯಾಯಿತು. ಮೂರು ವರ್ಷ ಕಳೆದ ಎಲ್ಲ ಕ್ಷಣಗಳು ಕೂಡ ತುಂಬ ಮೆಮೊರೀಸನ್ನು ಕ್ರಿಯೇಟ್ ಮಾಡಿತ್ತು. ಅದೆಷ್ಟೋ ಜಗಳ ಆಗಿರ್ಬೋದು, ಮನಸ್ತಾಪ ಆಗಿರ್ಬೋದು, ಖುಷಿನ ನಾವೆಲ್ಲರೂ ಅನುಭವಿಸಿದ್ವಿ. ಈ ವಿಡಿಯೋದಲ್ಲೇ ಎಲ್ರಿಗೂ thanks and ಸಾರಿ ಹೇಳೋಕ್ಕೆ ಇಷ್ಟಪಡ್ತೆ. ಯಾರಿಗಾದರೂ ಬೇಜಾರಾಗಿದ್ದರೆ ಮನಸ್ಸಲ್ಲಿ ಇಟ್ಕೊಳ್ಬೇಡಿ. ಪೀಕಿಗೆ ಹೋಗಿ ಅಲ್ಲಿಂದ ರಿಟರ್ನ್ ಬಂದು ಊಟ ಎಲ್ಲ ಮುಗಿಸಿ ನಾವು ಬಸ್ ಹತ್ತಿ ಕೂತ್ಕೊಂಡು ನೆಕ್ಸ್ಟ್ ಹೋದದ್ದೇ ಟೀ ಎಸ್ಟೇಟ್ ನೋಡಲಿಕ್ಕೆ. ಟೀ ಎಸ್ಟೇಟನ್ನು ನೋಡಿ ಒಂದಿಷ್ಟು ಫೋಟೋಸ್ನ ತಗೊಂಡು ಮತ್ತೆ ಬಸ್ಸಲ್ಲಿ ಕೂತು ನಾವು ಡ್ಯಾನ್ಸ್ ಮಸ್ತಿ ಮಾಡಿಕೊಂಡು ಮನೆಗೆ ಹೊರಟ್ವಿ. ನನ್ನ ಸ್ಟಾಪ್ ಬಂದಾಗ ನಾನು ಎಲ್ರಿಗೂ ಬಾಯ್ ಹೇಳಿ ಅಲ್ಲಿಂದ ಹೊರಟೆ. ಇಲ್ಲೊಂದು ಗಮ್ಮತ್ತಿಗೆ ಬೀಳ್ಕೊಡುಗೆ ಸಮಾರಂಭ ಸಮೇತ ಮಾಡಿದ್ವಿ.
ಮತ್ತೊಂದು ವಿನಂತಿ, ಇಷ್ಟೊತ್ತು ನಮ್ಮೊಂದಿಗಿದ್ದು ಗುಡ್ಡಿ ತುಂಬ ರಕ್ತದಾನ ಮಾಡಿ ಬಂದಂತ Pooja A Thekkatte ಈಗ ನಮ್ಮನ್ನೆಲ್ಲ ಬೀಳ್ಕೊಟ್ಟು ಮನೆಗೆ ಹೋಗ್ತಾ ಇದ್ದಾರೆ. ಇವರಿಗೆ ತಾವೆಲ್ಲರೂ ಕೈ ತುಂಬಿ ಚಪ್ಪಾಳೆಯನ್ನು ನೀಡಿ ಮನೆಗೆ ಕಳಿಸ್ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಧನ್ಯವಾದಗಳು, ಧನ್ಯವಾದಗಳು.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.